ಮತ್ತೆ ರಾತ್ರಿ ನಾಲ್ಕು ಗಂಟೆಲಿ ಹೋಗಿರೋದು. ನಾನ್ ನೀರ್ ಆನ್ ಮಾಡಿರೋ ಹೋಗುತ್ತೆ, ನೀರ್ ಆನ್ ಮಾಡಿದೆ.
ಹಾ, ನೀರ್ ಮಾಡಿ ಚೆನ್ನಾಗಿತ್ತು ಅದು.
ಅದು ಇಲ್ಲ, ಪೈಪ್ ಎಲ್ಲ ಮುರಿದಾಕಿರೋದು ಇಲ್ಲಿ, ಪೈಪು ಜೆಟ್ಟು ಇಲ್ಲ ಮುರಿದಾಕಿರೋದು.
ಚೆನ್ನಾಗಿ ಹರಸ್ಕೊಂಡು ಇಲ್ಲೇ ಮಂಗಿತ್ತದು. ಜೆಟ್ಟೆಲ್ಲ ಮುರಿದಾಕಿದಾವೆ.
ಹಾ, ಮುರಿದಾಕಿದಾವೆ ಇಲ್ಲಿ, ಚಿಲ್ಟೆ ಹಾಕಿದಂಗೆ. ಅಲ್ಲಿಂದ ಬಂದಿತ್ತು, ಹಂಗ್ ಬಂದಿತ್ತು. ಇಲ್ಲೇ ಮಂಗಿರೋದು, ನಾನು ನೋಡೇ ಇಲ್ಲ. ಈಗ ನಾನ್ ಮೇಲಿಂದ ಒಂದ್ ಸ್ವಲ್ಪ ಬೈಲಾಯ್ತೆ ಅಂತ ಕಂಡೆ.
ಇಲ್ಲ, ಇಲ್ಲೇ ಮಲಗಿರೋದು ಅದು.
ಹ್ಮ್, ಮಲ್ಗೀತೆ.
ನೋಡು.
ಇಲ್ಲೇ ಫುಲ್ ಇಲ್ಲಿಂದ ಈ ಕಡೆಗೆಲ್ಲ ತೆಂಗಿನ ಸಸಿ ಹಾಕಿದ್ದು, ಆಗಿಂದ ಏನು ಬಿಟ್ಟಿಲ್ಲ. ಅಲ್ಲಿಂದ ಫುಲ್ ಈ ಕಡೆ ಏನು ಇಲ್ಲ. ಅಲ್ಲಿ ಮನೆ ಇದಾವಲ್ಲ, ಈಗ ಸ್ವಲ್ಪ ಉಳ್ಕೊಂಡಿವೆ. ಇವತ್ತು ರಾತ್ರಿ ಅಲ್ಲಿಗೂ ಬಂದಿದ್ದೆ.
ಏನು ಮಾಡಬೇಕು ಅಂತ ನಿಮ್ಮ ಅನಿಸಿಕೆ?
ಶಾಶ್ವತ ಪರಿಹಾರ ಬೇಕು ಇದಕ್ಕೆ.
ಶಾಶ್ವತ ಪರಿಹಾರ ಅಂದರೆ ಆನೆಗಳನ್ನ ಬೇರೆ ಕಡೆಗೆಲ್ಲ ಸ್ಥಳಾಂತರ.
ಬೇರೆ ಕಡೆಗೆ ಏನೋ ಸ್ಥಳಾಂತರ ಮಾಡಲೇಬೇಕು. ಮಾಡಲಿಲ್ಲ ಅಂದ್ರೆ ಸುಮ್ಮನೆ ಬೆಳೆಯೋದು, ಆನೆಗಳಿಗೆ ತಿನ್ಸೋದು, ಏನು ಈ ಥರ ಆದ್ರೆ ಏನು ಮಾಡೋದಕ್ಕಾಗುತ್ತೆ? ಹೆಂಗೆ ಬೆಳೆ ಬೆಳೆದು ಏನು ಮಾಡೋದು? ರೈತರ ಕಷ್ಟ ಯಾರಿಗೆ ಗೊತ್ತು? ಅವ್ರ ಮನೆದು ನೋಡಿ, ಅವ್ರ ಮನೆಗೂ ತಿಂದಿದ್ದಾವೆ.
ಹ್ಮ್, ಮಳೆಗಾಲದಲ್ಲೆಲ್ಲ ಬಂದೋಗಿದ್ದು, ನಾವು ಅವಾಗ್ಲೇ ಅರ್ಜಿ ಕೊಟ್ಟಿದೀವಿ.
ಹ್ಞೂ.
ಆದ್ರೆ ಇನ್ನೂ ಏನು ಪರಿಹಾರನೂ ಕೊಟ್ಟಿಲ್ಲ, ಏನಿಲ್ಲ. ಮತ್ತೆ ಇವಾಗ ಒಂದು ಮೂವತ್ ನಲವತ್ತು ನಲವತ್ತೈದು ತೆಂಗಿನ ಸಸಿ ಮುರಿದಾಕಿರೋದು ಹೋದ್ ಸರಿ ಎಲ್ಲ, ಈ ಸರಿ ಎಲ್ಲ. ಇವಾಗ ಇವಾಗ ಮನೆ ಹತ್ರನೇ ಬಂದಿರೋದು ಮೇಲ್ಗಡೆ ರಾತ್ರಿ.
ನೋಡಿ, ಈ ನಾಯಿ ಆಟ ಜೋಡ್ಸೋದು.
ದಿನ ದಿನ ಇದೇ ತರ ಮಾಡಿದ್ರೆ ನಾವ್ ಹೆಂಗ್ ಬದುಕೋದು, ಹೆಂಗೆ ಜೀವನ ಮಾಡೋದು ಅಂತ ಗೊತ್ತಿಲ್ಲ. ಹಿಂಗೆ ಕೂಲಿ ಮಾಡ್ಕೊಂಡು ಹೆಂಗ ಜೀವನ ಮಾಡ್ತಾ ಇದೀವಿ. ಮಳೆಗಾಲದ ಜೋಳನೂ ಬಿಡ್ಲಿಲ್ಲ, ಇವಾಗ್ಲೂ ಜೋಳ ಎಲ್ಲ ಮುರಿದಾಕ್ತಾ ಇದೆ. ಅಲ್ಲಿ ನೋಡಿ ಬನ್ನಿ ಬನ್ನಿ ಬೇಕಾದ್ರೆ, ಜೋಳ ಎಲ್ಲ ಫುಲ್ಲು ರೌಂಡ್ ಹೊಡೆದ್ಬಿಟ್ಟಿದೆ ಅಲ್ಲಿ ಕೆಳಗಡೆ ಎಲ್ಲ. ಯಾವ ತರ ಮಾಡೋದು, ಹೆಂಗ್ ಜೀವನ ಮಾಡೋದು ಅಂತ ಗೊತ್ತಿಲ್ಲ. ಬರೀ ದಿನ ಬರೋದು ಹೋಗೋದು, ಇಲ್ಲಿಗೆ ಬರೋದು ಜಾಸ್ತಿ. ಅವ್ರೇನು ಫಾರೆಸ್ಟ್ನವರು ಬರ್ತಾರೆ, ಅಲ್ಲೊಂದ್ ಎರಡು ಪಟಾಕಿ ಹೊಡಿತಾರೆ ರೋಡಲ್ಲಿ, ಅವ್ರಿಗೇನು ಸಂಬಳ ಅಷ್ಟೇ. ಇನ್ನು ನಾವು ರೈತರು ಹೆಂಗ್ ಬದುಕೋದು, ಹೆಂಗ್ ಜೀವನ ಮಾಡೋದು ಅಂತಾನೆ ಗೊತ್ತಿಲ್ಲ.
ನಿಮ್ಮ ಹೆಸರು?
ಗೀತಾ ಅಂತ.
ಇಲ್ಲಿಂದನೇ ದಾಟಿರೋದು ಅಂತ.
ನಾವು ಈ ಕಡೆ ಅಲ್ಲಿ ಕೆಲಸ ಮಾಡ್ದಂಗೂ ಅಲ್ಲ, ಈ ಕಡೆ ಬಂದು ಇಲ್ಲಿ ಇಲ್ಲಿ ಇದು ಮಾಡೋಂಗಲ್ಲ.
ಹಾ, ನಾವು ಮಳೆಗಾಲದ ಬೆಳೆ ಬರ್ಲಿಲ್ಲ ಅಂತ ಈ ಬೇಸಿಗೆಗಾರ ಹಾಕೋಣ ಅಂತ ಅದನ್ನು ತುಣಿದು ಒಯ್ದ್ವಲ್ಲ ಅಂತ ಮಾಡ್ದು.
ಇಲ್ಲಿ ರಾತ್ರಿ ಎಲ್ಲ ಬಂದು
ಇವಾಗ ಮಳೆಗಾಲದ್ದು ಇಲ್ಲ, ಬೇಸಿಗೆದು ಇಲ್ಲ, ಹೆಂಗ್ ಜೀವನ ಮಾಡೋದು? ತಿನ್ನಕಾರ ತಿಂದ್ರು ಪರವಾಗಿಲ್ಲ, ಈ ತರ ಹಾಳ್ ಮಾಡಾಕಿದ್ರೆ ಹೆಂಗ್ ಮಾಡೋದು?